ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರಿಗೆ ನನ್ನ ನಮಸ್ಕಾರ. ತಮ್ಮ ಹೇಮಾಸ್ ಪುಟ್ಟ ಪ್ರಪಂಚಕ್ಕೆ ಸುಸ್ವಾಗತ. ನಮ್ಮ Karnataka ರಾಜ್ಯದಲ್ಲಿ ಇದು ವಿಶಿಷ್ಟವಾದ ದೇವಾಲಯ. ಕಾರಣವೇನೆಂದರೆ ಈ ದೇಗುಲವನ್ನು ನಮ್ಮ ಭಾರತ ದೇಶದಲ್ಲಿ ಮತ್ತೆಲ್ಲೂ ಕಾಣಸಿಗದಂತಹ ಅಪರೂಪವೆನ್ನಬಹುದಾದ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಲಾಗಿದೆ. ಹಾಗೆ ಈ ದೇಗುಲದ ಹಿನ್ನೆಲೆ ಬಹಳ ಸ್ವಾರಸ್ಯಕರವಾಗಿದೆ. ಈ ದೇವಾಲಯವನ್ನು ಅರಸರೊಬ್ಬರು ತಮಗೆ ಕಾಡುತ್ತಿದ್ದ ಬ್ರಹ್ಮ ರಾಕ್ಷಸನಿಂದ ಮುಕ್ತಿಯನ್ನು ಪಡೆಯಲೆಂದು ನಿರ್ಮಾಣ ಮಾಡಿದ್ದಾರೆ. ಈ ದೇಗುಲದಲ್ಲಿ 1820ರ ಇಸವಿಯಲ್ಲಿ ಬೆಳಗಿಸಿದ ಒಂದು ನಂದಾದೀಪ ಪ್ರಸ್ತುತ ದಿನವೂ ಸಹ ಒಂದು ದಿನವೂ ಆರದಂತೆ ಉರಿಯುತ್ತಲೇ ಇರುವುದು ನಮಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತದೆ. ನಾನು ಈಗ ನಿಮಗೆ ತಿಳಿಸಲು ಹೊರಟಿರುವ ಆ ವಿಶೇಷ ದೇವಸ್ಥಾನ ಇರುವುದು Kodagu ಜಿಲ್ಲೆಯ Madikeri ಯ ಹೃದಯ ಭಾಗದಲ್ಲಿರುವ ಸುಪ್ರಸಿದ್ಧ ಶ್ರೀ Omkareshwara ದೇವಾಲಯ. ಶ್ರೀ Omkareshwara ದೇವಾಲಯವು Kodagu ಇನ ಸುಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ. ಈ ದೇವಾಲಯ ವಿಶಿಷ್ಟ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಏಕೆಂದರೆ ಈ ದೇಗುಲವು ಇಂಡೋ ಇಸ್ಲಾಮಿಕ್ ಸಂಗಮ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. Madikeri ಯ ಶ್ರೀ Omkareshwara ದೇವಾಲಯವನ್ನು ದೂರದಿಂದ ನೋಡಿದಾಗ ಇದೊಂದು ಮಸೀದಿ ಇರಬೇಕೆಂದು ಭಾಸವಾಗುತ್ತೆ. ಆದ್ರೆ ಇದು ಮಸೀದಿಯಲ್ಲ. ಈ ವಿಶಿಷ್ಟ ಆಲಯದ ಒಳಗೆ ಪ್ರವೇಶ ಮಾಡಿದಾಗ ಗಜಾನನ, ಸುಬ್ರಹ್ಮಣ್ಯ, ನಂದೀಶ ಮೊದಲಾದ ಮೂರ್ತಿಗಳ ದರ್ಶನವಾಗುತ್ತದೆ. ಇಲ್ಲಿನ ಪ್ರಧಾನ ದೇವರೆಂದರೆ ಶ್ರೀ Omkareshwara ಶಿವಲಿಂಗ. ಶ್ರೀ Omkareshwara ಹೆಸರಿನ ಶಿವಲಿಂಗಗಳು ನಮಗೆ ನಮ್ಮ ದೇಶದಲ್ಲಿ ಕಾಣಸಿಗುವುದು ತೀರಾ ಅಪರೂಪ. ಸಾಮಾನ್ಯವಾಗಿ ದೇಗುಲಗಳಲ್ಲಿ ಮಧ್ಯಭಾಗದಲ್ಲಿರುವ ಗರ್ಭಗೃಹದಲ್ಲಿ ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಿರುತ್ತಾರೆ. ಆದರೆ Madikeri ಯ ಶ್ರೀ Omkareshwara ದೇಗುಲದಲ್ಲಿ ದೇವಸ್ಥಾನದ ಪ್ರವೇಶ ದ್ವಾರದ ಬಳಿಯಲ್ಲೇ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ಈಗ Omkareshwara ಸ್ವಾಮಿಯ ಹಿನ್ನೆಲೆ ಬಹಳ ಸ್ವಾರಸ್ಯಕರವಾಗಿದೆ. ಈ ದೇವಾಲಯವನ್ನು 1820ರ ಇಸವಿಯಲ್ಲಿ Kodagu ನ್ನು ಆಳುತ್ತಿದ್ದ ಎರಡನೇ ಲಿಂಗರಾಜ ಎಂಬ ದೊರೆಯು ಕಟ್ಟಿಸಿದ್ದಾರೆ.
ಲಿಂಗರಾಜ ಅರಸರು ತಮ್ಮ ರಾಜಕೀಯ ಬೆಳವಣಿಗೆಗೋಸ್ಕರ ಒಬ್ಬ ಬ್ರಾಹ್ಮಣ ಪುರೋಹಿತನನ್ನು ಕೊಲ್ಲಿಸುತ್ತಾರೆ. ಆ ಬ್ರಾಹ್ಮಣ ಪುರೋಹಿತರು ಮರಣ ಹೊಂದಿದ ನಂತರ ಬ್ರಹ್ಮ ರಾಕ್ಷಸನಾಗಿ ರಾಜನನ್ನು ಕಾಡತೊಡಗುತ್ತಾರೆ. ಆ ಬ್ರಹ್ಮ ರಾಕ್ಷಸನಿಂದ ಮುಕ್ತರಾಗಲು ಲಿಂಗರಾಜ ಅರಸರು ಜ್ಯೋತಿಷಿಗಳು ಹಾಗೂ ತಂತ್ರಿಗಳ ಮೊರೆ ಹೋಗುತ್ತಾರೆ. ಆಗ ಜ್ಯೋತಿಷಿಗಳು ಬ್ರಹ್ಮಹತ್ಯೆ ದೋಷ ನಿವಾರಣೆಯಾಗಲು ದೂರದ ಕಾಶಿನಗರದಿಂದ ಶಿವಲಿಂಗವೊಂದನ್ನು ತರಿಸಿ ಪ್ರತಿಷ್ಠಾಪನೆ ಮಾಡಿ ದೇಗುಲವೊಂದನ್ನು ನಿರ್ಮಿಸುವಂತೆ ಸಲಹೆ ಸೂಚಿಸುತ್ತಾರೆ. ಜ್ಯೋತಿಷಿಗಳ ಸಲಹೆಯಂತೆ ಲಿಂಗರಾಜ ಅರಸರು ಕಾಶಿ ಕ್ಷೇತ್ರದಿಂದ ಶಿವಲಿಂಗವನ್ನು ತರಿಸಿ Madikeri ಯಲ್ಲಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ 1820ರ ಇಸವಿಯಲ್ಲಿ ಚೈತ್ರ ಶುದ್ಧ ದ್ವಾದಶಿಯ ದಿನ ಪ್ರತಿಷ್ಠಾಪನೆ ಕಾರ್ಯವನ್ನು ನೆರವೇರಿಸುತ್ತಾರೆ. ರಾಜರು ಕರೆಸಿದ್ದ ತಂತ್ರಿಗಳು ಈ ಶಿವಲಿಂಗಕ್ಕೆ Omkareshwara ಎಂದು ನಾಮಕರಣ ಮಾಡುತ್ತಾರೆ. ಲಿಂಗರಾಜ ಅರಸರು ಅವರ ಕಾಲದಲ್ಲಿದ್ದ ಎಲ್ಲಾ ಶಿವ ದೇವಾಲಯಗಳ ನಕ್ಷೆಯನ್ನು ತರಿಸಿ ಪರಿಶೀಲನೆ ಮಾಡಿ ಎಲ್ಲಾ ದೇವಾಲಯಗಳಿಗಿಂತ ವಿಭಿನ್ನವಾಗಿ ದೇವಾಲಯವೊಂದನ್ನು ನಿರ್ಮಿಸಬೇಕೆಂದು ಬಲವಾದ ಇಚ್ಛೆಯನ್ನು ಹೊಂದಿರುತ್ತಾರೆ. ಹಾಗಾಗಿ ಉತ್ತರ ಭಾರತದಿಂದ ಶಿಲ್ಪಿಗಳನ್ನು ಕರೆತಂದು ಈ ವಿಶಿಷ್ಟವಾದ ವಾಸ್ತುಶಿಲ್ಪವನ್ನು ಹೊಂದಿರುವ Omkareshwara ದೇವಾಲಯವನ್ನು ನಿರ್ಮಿಸಿದರೆಂದು ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಲಿಂಗರಾಜ ಅರಸರು Omkareshwara ದೇಗುಲವನ್ನು ನಿರ್ಮಿಸಿದ ನಂತರ ಅವರಿಗೆ ಅಂಟಿದ್ದ ಬ್ರಹ್ಮಹತ್ಯೆ ದೋಷ ನಿವಾರಣೆಯಾಗಿ ಆ ಬ್ರಹ್ಮ ರಾಕ್ಷಸನಿಂದ ತೊಂದರೆಯೂ ಸಹ ಇಲ್ಲವಾಯಿತಂತೆ. Omkareshwara ಶಿವಲಿಂಗ ಪ್ರತಿಷ್ಠಾಪನೆಗೆ ಮಾಡಿದ ದಿನದಂದು ಬೆಳಗಿಸಿದ ದೀಪ ಇಂದೂ ಸಹ ಆರದೆ ಹಾಗೇ ಉರಿಯುತ್ತಿದೆ ಎಂದು ಹೇಳುತ್ತಾರೆ. ದೇವಸ್ಥಾನದ ಮುಂಭಾಗದಲ್ಲಿ ವಿಶಾಲವಾದ ಪುಷ್ಕರಣಿ ಇದ್ದು, ಪುಷ್ಕರಣಿಯ ಮಧ್ಯದಲ್ಲಿ ಮಂಟಪವೊಂದನ್ನು ನಿರ್ಮಿಸಲಾಗಿದೆ. ಪುಷ್ಕರಣಿಯ ಮಧ್ಯದಲ್ಲಿರುವ ಮಂಟಪಕ್ಕೆ ನಡೆದುಕೊಂಡು ಹೋಗಬಹುದು. ಈ ಪುಷ್ಕರಣಿಯ ಆಕರ್ಷಣೆ ಇಲ್ಲಿನ ಮೀನುಗಳು. ನಾವು ಇಲ್ಲಿ ಬಣ್ಣ ಬಣ್ಣದ ಮೀನುಗಳನ್ನು ನೋಡಬಹುದು. ಈ ಪುಷ್ಕರಣಿಯಲ್ಲಿ ವರ್ಷಕ್ಕೊಮ್ಮೆ ನಡೆಸುವ ತೆಪ್ಪೋತ್ಸವ ನೋಡಲು ಬಹಳ ಆಕರ್ಷಕವಾಗಿರುತ್ತದೆ. ಈ ತೆಪ್ಪೋತ್ಸವವನ್ನು ನೋಡಲು Kodagu ಜಿಲ್ಲೆಯ ಮೂಲೆ ಮೂಲೆಯಿಂದ ಭಕ್ತಾದಿಗಳು ಬರುತ್ತಾರೆ. ಈ ದೇಗುಲದ ವಿಶೇಷವೆಂದರೆ ಪುಷ್ಕರಣಿಯಲ್ಲಿರುವ ಮಂಟಪದಿಂದ ಗರ್ಭಗುಡಿಯಲ್ಲಿ ನಡೆಯುವ ಪೂಜಾ ವಿಧಿವಿಧಾನಗಳನ್ನು ನೋಡಬಹುದು. ವಿಶಿಷ್ಟ ವಾಸ್ತುಶೈಲಿ ಹಾಗೂ ಮನಮೋಹಕ ಸುಂದರ ಪರಿಸರವನ್ನು ನಾವು ನೋಡಬಹುದು. ನೀವು ಸಹ Madikeri ಗೆ ಹೋದಾಗ ಒಂದು ಸಲ ವಿಶಿಷ್ಟವಾದ ಶ್ರೀ Omkareshwara ದೇವಾಲಯಕ್ಕೆ ಭೇಟಿ ನೀಡಿ ಎಂದು ಹೇಳುತ್ತಾ ಆ ಭಗವಂತನ ಕೃಪಾ ಕಟಾಕ್ಷ ಎಲ್ಲರ ಮೇಲಿರಲಿ. ಸರ್ವೇ ಜನ ಸುಖಿನೋ ಭವಂತು. ಇಲ್ಲಿ ಯಾವುದೇ ಥರದ್ದು Video ಮಾಡೋದಕ್ಕೆ, ಅಂದರೆ ಗರ್ಭಗುಡಿನಲ್ಲಿ Video ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ನಾ ಹೋಗಿದ್ದಂತಹ ಸಮಯದಲ್ಲಿ ತುಂಬ ಚೆನ್ನಾಗಿ ಪೂಜೆ ಆಯಿತು. ಅಂದರೆ ಸಂಜೆ ಹೋಗಿದ್ರಿಂದ ಸಂಜೆ ದರ್ಶನ ಸಿಕ್ತು ನಮಗೆ. ಅವಾಗಷ್ಟೇ ಬಾಗಿಲು ತೆಗೆದು ಓಪನ್ ಮಾಡಿ ಪೂಜೆ ಆಯಿತು, ತುಂಬ ಖುಷಿ ಆಯಿತು. ಮತ್ತು ಇಲ್ಲಿ ಡ್ರೆಸ್ ಕೋಡ್ ಕೂಡ ಇದೆ. ಜೀನ್ಸು ಅದೆಲ್ಲ ಹಾಕೊಂಡು ಬಂದರೆ ಒಳಗಡೆ ಬಿಡಲ್ಲ. ಸ್ಯಾರಿ ಅಥವಾ ಚೂಡಿದಾರು, ಲಂಗ ದಾವಣಿ ಆ ಥರ ಹಾಕೊಂಡು ಬರ್ಬೋದು. ಮತ್ತೆ ನೋಡ್ತಾ ಇದ್ದೀರಲ್ವಾ, ಫಿಶ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಮತ್ತೆ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡೋರು ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿರೋರು ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
Omkareshwara ಸ್ವಾಮಿಯ ದರ್ಶನ ಆಯಿತು. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮುಂದೆ ಎಲ್ಲೋಗ್ತೀವಿ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.
ಇಷ್ಟೊತ್ತು Video ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you for watching. Bye bye, take care.